ವಾವ್, ಇಬ್ರು ಸೇಮ್ ಸೇಮ್ ಓಮ್ ಓಮ್ ಹಾಕೊಂಡಿರಿ.
My sweet Santa from your brother wife.
ಆದ್ರೂ ಟ್ರೈ ಮಾಡೀವಿ ಕುಂದ್ರಿಸಿ ರಾಖಿ ಕಟ್ಸಾಕ.
ಏ ತುಟಿ ಬಿಡ.
ಹ್ಯಾಪಿ ರಕ್ಷಾಬಂಧನ್.
ಅಪ್ಪಿ ತುಟಿ ಬಿಡ.
ಚಿಕ್ಕುನ್ ರಾಖಿ ಕೃಷ್ಣ ಐತಿ ಮತ್ತ ಪ್ಯಾರಾ ಭಾಯಿ ಅಂತದ್ರ ಮೇಲೆ ಬರ್ದೈತಿ ಕೃಷ್ಣ. ಎಟ್ ತಂದಿಪ್ಪಯ್ಯ ಚಂಬೋ.
ಶಂಭ ಮಾಡ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. Very good morning all of you. ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋನು. ಸೊ ಇವತ್ತು ರಕ್ಷಾಬಂಧನ ಐತಿ, ಹಿಂಗಾಗಿ ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ್. ಮತ್ತು ಇದು ನಮ್ಮ ಚಿಕ್ಕು ಮತ್ತು ಸಾನೊಂದು ಎರಡನೇ ವರ್ಷದ ರಕ್ಷಾಬಂಧನ್. ಸೊ ಅವೆಲ್ಲ ಮೂಮೆಂಟ್ಸ್ ನನಗಾಗಿ ಭಾಳ ಅಂದ್ರೆ ಭಾಳ ಪ್ರೀಶಿಯಸ್ ಅದಾವು. ಸೊ ಮೊನ್ನೆ ವರಮಹಾಲಕ್ಷ್ಮಿ ಪೂಜೆ ಆದಮೇಲೆ ಸೆಕೆಂಡ್ ಡೇ ನಮ್ಮ ಮಮ್ಮಿ ಊರಿಗೆ ವಾಪಸ್ ಹೋದರು. ಹೋಗ್ಬೇಕಾದ್ರೆ ಸಾನೂನ್ ಕರ್ಕೊಂಡು ಹೋಗ್ಯಾರು ಮಿರಜ್ಗೆ. ಒಂದು ಸ್ವಲ್ಪ ಆಕಿಗೆ ಚೇಂಜ್ ಆಗ್ತೈತಿ, ಒಂದು ಸ್ವಲ್ಪ ಅಲ್ಲಿ ಆಕಿಗೆ ಮಿರಜ್ ಒಳಗೆ ಭಾಳ ಜನ ಫ್ರೆಂಡ್ಸ್ ಅದಾರು. ಸೊ ಅವ್ರ ಜೊತೆ ಆಟ ಆಡ್ತಾಳು, ಆಕಿಗೂ ಒಂದು ಸ್ವಲ್ಪ ಚೇಂಜ್ ಆಗ್ತೈತಿ ಇರಲಿ ಅಂತ ಹೇಳಿ ಕರ್ಕೊಂಡು ಹೋಗ್ಯಾರು. ಸೊ ಹಿಂಗಾಗಿ ಮನಿ ಫುಲ್ ಶಾಂತ ಶಾಂತ ಅಂದ್ರೆ ಶಾಂತ ಆಗೈತಿ. ಲಿಟ್ರಲಿ ಇಷ್ಟು ಬಣ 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 ಅನ್ಸಕತ್ತೈತಲ್ಲ, ಏನೋ ಕೈಯಾಗ ಕೆಲಸ ಇಲ್ದವ್ರಗತ್ಲೆ ಫೀಲ್ ಆಗಕತ್ತೈತಿ, ಅಷ್ಟು ಮನಿ ಶಾಂತ ಆಗೈತಿ. ಬಟ್ ಇರಲಿ, ಆಕಿಗೆ ಒಂದು ಸ್ವಲ್ಪ ಚೇಂಜ್ ಆಗ್ತೈತಿ ಅಂತ ಹೇಳಿ ಕಳ್ಸಿದ್ನಿ. ಯಾಕಂದ್ರೆ ಹಂಗೂ ಸ್ಕೂಲಿಗೆ ಒಂದು ಸ್ವಲ್ಪ ಸೂಟಿನ ಇತ್ತು. ಸೊ ಇವತ್ತು ನಾವು ಮಿರಜ್ಗೆ ಹೊಂಟೀವಿ ರಕ್ಷಾಬಂಧನ್ ಸೆಲೆಬ್ರೇಟ್ ಮಾಡಕ್ಕೆ. ಹಿಂಗಾಗಿ ನಾನು ಪಟ ಪಟ ಈಗ ಒಂದು ಸ್ವಲ್ಪ ಮನೆ ಕೆಲಸ ಮಾಡಿಕೊಂಡು ರೆಡಿ ಆಗಬೇಕು. ಸೊ ಈಗ ಫಸ್ಟ್ ನಾನು ಚೇಕುಗೆ ಒಂದು ಸ್ವಲ್ಪ ಏನೇನು ಇಸೆನ್ಷಿಯಲ್ ಅವನು ಐಟಮ್ಸ್ ಇರ್ತಾವೆ ಅಂದ್ರೆ ಫಾರ್ ಎಕ್ಸಾಂಪಲ್ ಫೀಡಿಂಗ್ ಬಾಟಲ್ಸ್ ಆಗಿರ್ಬೋದು, ಸ್ವಲ್ಪ ಗಾಡ್ಯಾಗದು ಎಲ್ಲ ತಿನ್ನಕ್ಕೆ ಅವನಿಗೆ ಫ್ರೂಟ್ಸ್ ಆಗಿರ್ಬೋದು, ಒಂದು ಸ್ವಲ್ಪ ಆಟ ಆಡೋಕೆ ಟಾಯ್ಸ್ ಅದೆಲ್ಲ ತೊಗೊಳಕ್ಕಿದೇನಿ. ಅವನಷ್ಟ ಪಟ ಪಟ ಬ್ಯಾಗ್ ಒಳಗೆ ಹಾಕೊಂಡೆ ಅಂದ್ರೆ ಪಟ್ ಅಂತ ಸೀರೆ ಉಟ್ಕೋಬೇಕು, ಚೇಕು ಫ್ರೆಶ್ ಮಾಡಬೇಕು ಮತ್ತು ರೆಡಿ ಆಗಬೇಕು ಹೋಗಾಕ. So finally I am ready, ಸೀರೆ ಮತ್ತು ಬ್ಲೌಸ್ ಹಾಕೊಂಡು. ಸೊ ಇದು ಮೈಸೂರು ಸಿಲ್ಕ್ ಸೀರೆ, ಇದನ್ನ ನಾನು ಫಸ್ಟ್ ಟೈಮ್ ಅನ್ನು ಉಟ್ಕೊಂಡಿನಿ. ಈ ಬ್ಲೌಸ್ ಆರಿ ವರ್ಕದ ಡಿಸೈನ್ ಮತ್ತು ಈ ಸೀರೆ ಎರಡೂನು ನಾನು ಆಲ್ರೆಡಿ ನಿಮಗೆ ಬ್ಲಾಗ್ ಒಳಗೆ ತೋರಿಸ್ತೀನಿ, ನಿಮಗೆ ನೆನಪಿರ್ಬೋದು. ಸೊ ಅವಾಗ ಉಟ್ಕೊಳಕ್ ಆಗ್ಲಿಲ್ಲ, ಹಿಂಗಾಗಿ ಇವತ್ತು ಉಟ್ಕೊಂಡಿನಿ. ಯಾವ ರೀತಿ ಕಾಣಕತ್ತೈತ್ ಹೇಳ್ರಿ. ಆಮೇಲೆ ಈ ರೀತಿ ಆರಿ ವರ್ಕದು ನಿಮಗೆ ಕಲ್ಕೊಳ್ದಿತ್ತಂದ್ರೆ ನಮ್ದು ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ವತಿಯಿಂದ ಕ್ಲಾಸಸ್ ಎಲ್ಲ ನಡೆದವು. ಸೊ ನಮ್ದು ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ಅಂತ ಆ್ಯಪ್ ಐತಿ, ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋರಿ. ಸೊ ನಾನು ಹೆಂಗೆ ಕಾಣಕತ್ತೀನಿ ಹೇಳ್ರಿ. ಭಾಳ ಗಡಬಡಿ ಐತಿ, ಹಿಂಗಾಗಿ ಅಗದಿ ಸಿಂಪಲ್ ಆಗಿನ ರೆಡಿ ಮಾಡೀನಿ, ಅಂತ ಪರಿ ಏನಿಲ್ಲ. ಸೊ ಇಂಪಾರ್ಟೆಂಟ್ ಅಂದ್ರೆ ಸಾನುಗ ಚಿಕ್ಕು ಕಡೆಯಿಂದ ಈ ರೀತಿ ಎರಡು ಗಿಫ್ಟ್ ತೊಗೊಂಡು ಹೊಂಟೀವಿ. ಇದ್ರ ಮೇಲೆ ಇಲ್ಲೇ ನಾನು ಸಾನು ಬಗ್ಗೆ ಬರ್ದೀನಿ, ಅದನ್ನೆಲ್ಲ ನಿಮಗೆ ಅಲ್ಲೇ ಸಾನುನ ಓದಿ ತೋರಿಸ್ತಾಳು. ಸೊ ಎರಡು ನಮ್ಮ ಸಾನುನ್ ಗಿಫ್ಟ್ ಅದಾವು. ಚಿಕ್ಕುಗೆ ಯಾವ ರೀತಿ ಮತ್ತು ನಮ್ಮ ತಮ್ಮಗಳಿಗೆ ಯಾವ ರೀತಿ ರಾಖಿ ತೊಗೊಂಡಿನಿ ಅದನ್ನ ತೋರಿಸ್ತೀನಿ ನಿಮಗೆ ಪಟ್ ಅಂತ. ಇದು ಚಿಕ್ಕುನ್ ರಾಖಿ, ಕೃಷ್ಣ ಐತಿ ಮತ್ತು ಪ್ಯಾರಾ ಭಾಯಿ ಅಂತ ಅದ್ರ ಮೇಲೆ ಬರ್ದೈತಿ. ಕೃಷ್ಣ ಐತಿ. ನಮ್ಮ ಚಿಕ್ಕು ಒಂದ್ ಸ್ವಲ್ಪ ಕೃಷ್ಣನ್ ಗತ್ಲೆ ನಟ್ಕಟನ ಅದಾನು, ಹಿಂಗಾಗಿ. ಮತ್ತು ಇದು ನಮ್ಮ ತಮ್ಮಗಳಿಗೆ ತೊಗೊಂಡೇನಿ. ಇದ್ರೊಳಗೆ ಓಮ ಮತ್ತು ಗಣಪತಿ ಎರಡು ಮಿಕ್ಸ್ ಐತಿ. ಸೊ ಈ ರೀತಿ ನಮ್ಮ ಗಿರಿಗ ಮತ್ತು ಮಯೂಗ ಇಬ್ಬರಿಗೆ ರಾಖಿ ತೊಗೊಂಡೇನಿ. ಸೊ ಚಲೋ ಜಲ್ದಿ ಹೋಗುನು ಮತ್ತು ಸಾನುಗ ಭೇಟಿಯಾಗೋನು. ಫುಲ್ ಖುಷ್ ಆಗ್ತಾಳಕಿ. ಚಲೋ. ವಾವ್, ಇಬ್ರು ಸೇಮ್ ಸೇಮ್ ಓಮ್ ಓಮ್ ಹಾಕೊಂಡಿರಿ.
ಎಸ್.
ಪಪ್ಪಂದ ನಿಂದ ಸೇಮ್ ಸೇಮ್. ವಾವ್, ಇಬ್ರು ಓಮ್ ಓಮ್ ಬಾರಿ ಐತ್ಲಾ.
ಹಾ, ಸೇಮ್ ಸೇಮ್. ಅಲ್ಲಿ ಚಿಕ್ಕು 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 ನೋಡಲ್ಲಿ ನಿಂತ.
ಕೆಳಗ್ ಜೀನ್ಸ್ ಕಲರು ಸೇಮ್ ಆಗೈತ್ಲಾ, ಏಕ್ದಮ್ ಪರ್ಫೆಕ್ಟ್ ಆಗೈತಾ.
ಮ್ಯಾಚಿಂಗ್ ಮ್ಯಾಚಿಂಗ್.
ಹಂಗೆ ಅಟ್ಟ ನಿಡ್ರಿ, ಒಂದು ಫೋಟೋ ತೆಗಿತಾನ. ಈಗ ನೋಡು ಚಿಕ್ಕ.
ಕೈ ಹೆಂಗ್ ಮಾಡೋದು
ಗುಡ್ ಗುಡ್. ಹಾ ಬಾಯ್, ನಿಲ್ ಕುಂಡ್ರಿ ಬಾ.
ನೋಡಲ್ಲಿ ಶ್ರೀ.
ಹಾ ಬರ್ರಿ ಬರ್ರಿ, ಆರತಿ ಬೆಳಗ ಕುಂದ್ರಕೊ ಬರ್ರಿ, ಜಲ್ದಿ ಕುಂದರ್ರಿ.
ಸರಿ.
ರಾಖಿ ಕಟ್ಕೊಳ್ಳೋರ.
ಎಸ್.
ಹ್ಯಾಪಿ ರಕ್ಷಾಬಂಧನ್ ರೀ.
Thank you.
ಎಲ್ಲ ಚಲೋ ಆಗ್ಲಿ, ಬಿಸ್ನೆಸ್ ಭರ್ಪೂರ್ ಗ್ರೋ ಆಗ್ಲಿ. ನಿಂಗು ಮಾಡ್ಲಿ. ಅಯ್ಯ, ರಾಖಿ ಕಟ್ಟಿ ಆರತಿ ಮಾಡೋದ್ಬಿಟ್ಟು.
ನಿಂಗು ಕಟ್ತ ಚಿಕ್ಕು, ಅಕ್ಕ ಕಟ್ತಾ ಸಣ್ಣಕ್ಕ. ಇಲ್ಲಿ ಕಟ್ತಾ ಸಣ್ಣಕ್ಕ. ಪರ್ಫೆಕ್ಟ್. ತಿನ್ಸ್ ತಿನ್ಸ್, ಆಮೇಲೆ ಫೋಟೋ ತೆಗಿಯೋದು ಚಲೋ ಬರಂಗಿಲ್ಲ ಅದು.
ಬೆಳಗಾವಳಗಿಂದ ರಕ್ಷಾಬಂಧನ್ ಸೆಲೆಬ್ರೇಷನ್ ಆಯ್ತು. ಈಗ ಬೆಳಗಾವಳಗಿಂದ ಮುಗಿಸಿ ನಾವು ಈಗ ಹೊಂಟಿವಿ ಮಿರಜ್ಕ. ಜರ್ನಿ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ನಮ್ ಚಿಕ್ಕು ನೋಡ್ರಿ ಹೆಂಗ್ ನಾಟಕ ಮಾಡತ್ತಾನೋ. ಹೊಸ ಹೊಸ ಸ್ಟಾರ್ಟ್ ಮಾಡ್ಯಾನ ಈಗ. ಹಿಂಗ ಮುಖ ಮುಚ್ಕೊಂಡ್ ಕೂತ್ ಬಿಡ್ತಾನ. ಹಾಕ್ಲಿ ಹಾಕ್ಲಿ ಚಿಕ್ಕು, ಅಕ್ಕ ಮಾಡು, ಅಕ್ಕ ಮಾಡು. ಎಲ್ಲ ಹೊಂಟಿವ್ ನಾವು? ಸಣ್ಣಕ್ಕ ಎಲ್ಲದ? ಸಣ್ಣಕ್ಕ ಹಾ ಕೇಳಿಸ್ವತ್ ನಂಗ. ಎಲ್ಲದ ಸಣ್ಣ ಅಕ್ಕ?
ಹಾಯ್ ಮಾಡು ಎಲ್ಲಾರ್ಗೆ, ಹಾಯ್ ಮಾಡು. ಹಾಯ್ ಅಡ್ಡ. ಅಯ್ಯೋ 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 ರೀ, ಮುಖ ಮುಚ್ಕೊಂಡು ಅಲ್ಲೇ ಕೈ ಅಡ್ಗಡ್ಸ್ತಾನ.
ಇದೆಲ್ಲ ಬಾಳ ಅಂದ್ರ ಬಾಳ ನಾಟಿ ಥಿಂಗ್ಸ್ ಮಾಡದಾನ ಈಗ ಒಟ್ಟ.
ಸೊ ಅವನಿಗೆ ಕಾರ್ ಸೀಟ್ ಒಳಗ್ ಕುಂದ್ರಸ್ತೀನಿ, ಹಿಂಗಾಗಿ ನಾನು ಹಿಂದೆ ಕೂತೀನಿ, ಇವರು ಮುಂದ ಡ್ರೈವಿಂಗ್ ಮಾಡಕತ್ತಾರ.
ನಾಟಿ ಬಾಯ್.
ಸೊ ಚಲೋ, ಈಗ ಬಿಟ್ಟಿವಿ. ಇನ್ನ ನಮಗ ಮುಟ್ಟಾಕ 3 ತಾಸ ಸರಿ ಬೇಕು. ಸಾನು ಆಲ್ರೆಡಿ ಈಗ ಒಂದ್ಸಲ ವಿಡಿಯೋ ಕಾಲ್ ಮಾಡ್ಯಾಳು, ಬಿಟ್ಟಿರೋ ಇಲ್ಲೋ ಅಂತ ನೋಡಾಕ. ಆಕಿ ಫುಲ್ಲಿಗೆ ಎಕ್ಸೈಟೆಡ್ ಆಗ್ಯಾಳು, ನಾವ್ ಬರಾಕತ್ತೀವಿ ಮಿರಜ್ ಕಣನ, ಹಾದಿ ಕಾಯ್ಕೋತ್ ಕೂತಾಳು. ಚಲೋ ಹೋಗುನು.
ಮತ್ತ ಆಲ್ಮೋಸ್ಟ್ ಈಗ ರೂಟ್ ಸೇಮ್ ಐತಿ.
ಹಾ
ಚಿಕ್ಕೋಡಿ ಆಮೇಲೆ ಮಿರಜ್ ಪ್ರತಿ ಸತ ನಾವು ತೋರ್ಸತ್ತೀವಿ ಅದೆಲ್ಲ ಜರ್ನಿ.
ಹಾ
ಸೊ ಈ ಸತ ಬ್ಯಾಡ, ಬೋರ್ ಆಗತ್ ಮತ್ ನೋಡ್ ನೋಡ್ ಬೋರ್ ಆಗ್ತತಿ.
ಡೈರೆಕ್ಟ್ಲಿ ನಮ್ ಮಿರಜ್ಕ್ ಹೋಗಿನ ಭೇಟಿ ಆಗ್ತೇವೆ.
ಹಾ, ಸಂಕೇಶ್ವರ, ಚಿಕ್ಕೋಡಿ, ಆಮೇಲೆ ಮತ್ತೆ ಯಾವ್ದು ಬರ್ತೈತಿ ಅದ ಇದನ್ನ ಅಂಕ್ಲಿ, ಶಿರ್ಗುಪ್ಪಿ, ಇದ್ರ ಮೇಲೆ ಹೋಗೋರ್ದಿವಿ.
ಅಂಕ್ಲಿ.
ಎಲ್ಲ ಸೇಮ್ ಆಗತೈತಿ. ಮತ್ ಸೇಮ್ ಸೇಮ್ ಬೇಡ, ಈಗ ಡೈರೆಕ್ಟ್ ಮನ್ಯಾಗ ಭೇಟಿ ಆಗೋಣ.
ಚಲೋ, ನಮ್ ಚಿಕ್ಕಂದ ಅನ್ಕ ಒಂದ್ ಸ್ವಲ್ಪ ನಿದ್ದೆ ಆಗ್ತೈತಿ, ಯಾಕೋ ನಿದ್ದೆ ಬಂದೈತೆ ಅವಂಗ, ಅದ್ಕ ಹಂಗ್ ಮಾಡತಾನು.
ಹಾ
ಏನ್ ಮಕ್ಕೊಂಡು ಕಣ್ ಮುಚ್ಚಿ. ಅಕ್ಕ ಎಲ್ಲದಾಳ?
ವಾವ್, ಪಪ್ಪ ಮಮ್ಮ, ಅಪ್ಪ ಮಗ ಮ್ಯಾಚಿಂಗ್.
ಅಕ್ಕ ಚಿಕ್ಕು ಅಕ್ಕ
ನೋಡಿ ಎಲ್ಲ ಎಲ್ಲಾರು ನಿನ್ ಫ್ರೆಂಡ್ಸ್.
ಅವ ಎಂಟು ಮಂದಿ ಹುಡುಗರು ನೋಡೋಣ, ಒಮ್ಮೆ ಇದು ನೋಡತಾನ. ಅಕ್ಕ ಅಯ್ಯ ಅಯ್ಯ ಇವ್ ನೋಡ ಅದ್ವಿಕ್
ಏ ಸಣ್ಣ ಚೆಲ್ಲಿ.
ಅಲ್ಲಿ ನೋಡಲ್ಲ ಹೆಂಗ್ ಮಾಡತಾನ. ಚಿಕ್ಕಳು ಅಕ್ಕ, ಬರೇ ಅಕ್ಕ ಅನ್ನೋದು ಬಸ್ ಅನ್ನೋದು, ಅಕ್ಕ ಅನ್ನೋದು ಬಸ್ ಅನ್ನೋದ.
ಸಾನು ಬರೇ ಅಕ್ಕ ಬಸ್, ಅಕ್ಕ ಬಸ್ ಬರೇ, ಹೌದಿಲ್ಲ?
ಆಟ ಮಾಡೋಣ 2 ದಿನ, ಬರೇ ಅಕ್ಕ ಅನ್ನೋದು ಬಸ್ ಅನ್ನೋದ.
ನಂಗೆ ಇಬ್ಬರು ಮಂದಿಗೆ ರಾಖಿ ಕಟ್ಟಬೇಕು. ಇವಾಗ ಬಂದ, ಇವಾಗ ಬಂದ.
ಇಲ್ಲ, ಏನಾಯ್ತು ಗೊತ್ತೈತೇನ?
ಚಲೋ
ಹಾ ಅಲ್ಲೋಡ
ನೀ ಅದಕ್ಕೆ ರಾಖಿ ಕಟ್ತಿ ಅಂತ ಅನ್ನಕತ್ತಾಳ.
ಕೂತ್ಕೊಂಡ್ ಕಟ್ತೀನಿ ಮೇಲೆ.
ಅಲ್ಲೋಡಲ್ಲಿ ಯಾವ ಯಾವ ಅಕ್ಕಿ ಕೊಂಡ್ರ ತಾನ ಹೆಂಗ್ ಕೂತ್ ನೋಡಲ್ಲಿ.
ನೋಡ,
ಹಾ, ನಾನ ನೀನ
ನೀನ ಎಲ್ ಬಂದಿರಿ ಚಿಕ್ಕು? ಎಲ್ ಬಂದಿರಿ?
ಕುಂಡ್ರಾಕ್ ಚಲೋ ಐತ್ಲ ಇಲ್ಲ ಮತ್ತ ನಾವು
ಹಾ ಮಜ್ಜಾ. ಅದ್ವಿಕ್ ನೀನು ಕೊಂಡ್ರ ಅಕ್ಕನಂತೆ ಕೊಂಡ್ರಲ್ಲೇ.
ಆ ಕಡೆ ಕುಂಡ್ರ ನೀ.
ಈಗ ನೋಡ್ರಿ ಸಾನು, ಪಪ್ಪ ಮತ್ ಚಿಕ್ಕು ಸೇಮ್ ಸೇಮ್ ಟಿ ಶರ್ಟ್ ಹಾಕೊಂಡಾರ ನೋಡಿದಿ?
ನೋಡಿ.
ಓಮ್ ಓಮ್ ಹಾಕೊಂಡಾರ ಇವ್ರಿಬ್ರು ನೋಡು.
ಏ ಅವಾಜ್ ಚೇಂಜ್ ಆಗೈತ್ಲ.
ಆಕಿದು ಧ್ವನಿ ಹಂಗಾಗೈತ್ರಿ ಒಂದಿಟ್ಟು.
ಅದ್ ನೆಗಡಿಲೇ ಆಗಿರ್ಬೇಕು ನಾನು ಅನ್ಸೋ ಮಟ್ಟಿಗ.
ತಿನ್ ತಿನ್ಸಗಿ ಸಾನು ತಿನ್ಸ್.
ತಾನ ತಿಂದ.
ಚಿಕ್ಕು ಅದ್ವಿಕ್ ಮಾತಾಡ್ಸತಾನ ನೋಡಲ್ಲ, ಅದ್ವಿಕ್ ಜೊತೆ ಆಟ ಆಡು.
ಇವತ್ ಸೋಮವಾರ, ನಾವೆಲ್ಲ ವೈಟ್ ವೈಟ್ ಡ್ರೆಸ್ ಹಾಕೊಂಡೇವಿ.
ಹೆಂಗಾತ
ಹಾ,
ನಾ ತಿಂದಿನಿ ತೋರ್ಸತ. ಚಿಕ್ಕು ಅದ್ವಿಕ್ ಅಣ್ಣ ಜೊತೆ ಆಟ ಆಡು.
ನೀವಿಬ್ರು ಮ್ಯಾಚಿಂಗ್ ಹಾಕೋದು, ನಾವಿಬ್ರು ಮ್ಯಾಚಿಂಗ್ ಹಾಕೋತೀವಿ.
ಅದ್ವಿಕ್ ಅಣ್ಣಗ್ ಹೈಫೈ ಮಾಡು, ಹೈಫೈ ಮಾಡು.
ನೀನು ಮಮ್ಮಿ ಮ್ಯಾಚಿಂಗ್ ಐತಿ, ನಾವಿಬ್ರು ಮ್ಯಾಚಿಂಗ್.
ಏನು ಏನ್ ಬೇಕಾಗೈತಿ?
ಎಲ್ಲಿ ನೋಡ ಹೈಫೈ ಮಾಡತಾನ.
Hi fi hi fi hi
Hi fi hi fi hi fi hi fi
hi-fi.
fi.
hi.
Zee turn turn ಆಗ್ಲಿ.
ಅದ್ವಿಕ್ ಸಣ್ಣವನಪ್ಪ, ಹಂಗ ಮಾಡ್ಬಾರ್ದ.
ಅಪ್ಪ ಟರ್ನ್ ಹಿಂಗ, ಟರ್ನ್ ಹಿಂಗ ಹಿಂಗ.
ಓ ವಾವ್,
ಅಲ್ ಬಂದಿರಿ ಚಿಕ್ಕು, ಅಲ್ ಕೂತೀರಿ, ಕಾರ್ ಒಳಗ್ ಕೂತೀರಿ.
ಏ ಕಾರ್.
ಮೂಡ ಓ ಹಂಗ್ ಮಾಡ್ಬಾರ್ದಪ್ಪ ಅದ್ವಿಕ್, ಹಂಗ್ ಮಾಡ್ಬಾರ್ದ ರಜಾ.
ಸರಿ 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 ಸರಿ.
ಏನ್ ಮಾಡತ್ತೀರಿ ಇಬ್ರು? ಅದ್ವಿಕಾ ಮತ್ ಚಿಕ್ಕು ಏನ್ ಮಾಡತ್ತೀರಿ?
ಇಬ್ರು ಈಗ ಸಾನೋಕನ್ ಕಡೆ ರಾಖಿ ಕಟ್ಟಿಸ್ಕೊಳತ್ತಾರ.
ಅದಕ್ಕಿಂತ ಮೊದ್ಲು ಪ್ರಾಕ್ಟೀಸ್ ಮಾಡತ್ತಾರ ಬರೆಯೋದು, ಎಕ್ಸಾಮ್ ಬರೆಯೋದು.
ಯಾರ ಚಂದ ಅಭ್ಯಾಸ ಮಾಡ್ತಾರಲ್ಲ ಅವ್ರಿಗೆ.
ಸಾನು ನೀನ್ ತೋರ್ಸ್ ನೋಡು ಹೆಂಗ್ ಡ್ರೆಸ್. ಹಾ ನೋಡು, ಸಾನು ಫುಲ್ ಮಸ್ತ್ ರೆಡಿ ಆಗ್ಯಾಳ.
ಈಗ ಚುಚ್ಚೋದು ಬಂದ, ಈಗ ಚುಚ್ಚೋದು.
ಬಂದಾತಿಲ್ಲ ಈಗ? ಹಾ ನೋಡಲ್ಲಿ ಚುಚ್ಚುದ್ ಬಂದಾತತ್ರಿ ಈಗ.
ಇಲ್ವಾ ಸಾನು, ನಾ ಹೇಳ್ತೇನೆ ಹಂಗಂಗ್ ಮಾಡ್ಬಾ. ಸ್ವಲ್ಪ ಸ್ವಲ್ಪ ಚಿಕ್ಕು ಇಲ್ಲಿ ನೋಡಪ್ಪು.
ಹಾ
ವೆರಿ ಗುಡ್, ಮಸ್ತ್. ಹಾ
ವಾವ್, ಚಿಕ್ಕು ನೋಡಿಲ್ಲಿ.
ಅಲ್ಲಿ ನೋಡಲ್ಲ, ಅಕ್ಕ ಕಡೆ ನೋಡು.
ಏ
ಚಾನ್ ಚಾನ್. ಇಬ್ರದ್ದು ಜೋರ್ ಅಭ್ಯಾಸ ಮಾಡ್ದತ್ ರಾಖಿ ಕಟ್ಟೋ.
ವಾವ್, ನೋಡ್ಲ ಈ ಕಡೆ ರಾಖಿ ಕಟ್ಟಾತೈತಿ, ಲಕ್ಷ ಅದ್ರ ಕಡೆ ಇಲ್ಲ.
ಫಸ್ಟ್ ಅದ್ವಿಕ ಕಟ್ತಿ.
ಅದು ಇವಳು ಕೈ
ಈ ಕಡೆ, ಈ ಕಡೆ ಕೈ ಮಾಡು, ಈ ಕಡೆ ಕೈ ಮಾಡು, ಈ ಕೈ. ಕೈ ಇಟ್ಟ ಹಿಡ್ಕೋ.
ಈ ಕೈ ಹಿಡಿ.
ಏ ತುಟಿ ಬಿಡು.
ಅದ್ವಿಕ್, ಹ್ಯಾಪಿ ರಕ್ಷಾ ಬಂಧನ್.
ಅಪ್ಪಿ ತುಟಿ ಬಿಡು, ಅದು ತುಟಿ ಬಿಡು.
ಈ ಕಡೆ ಬಿಡ, ಈ ಕಡೆ ಬಿಡ, ಹಿಂಗ್ ಮಾಡ್ ಕೈನ ಕಟ್ತಾನ.
ಈ ಕಡೆ ನೋಡು, ಇಲ್ಲಿ ಮಮ್ಮಿನ ಕಡೆ ನೋಡು,
ಈ ಕಡೆ ನೋಡ್, ನನ್ ಕಡೆ.
ಈ ಕಡೆ ಮಾಮನ ಕಡೆ.
ಹಾ
ನಾಲ್ಗೆ ಬಿಡು, ಚಂದಾಗಿ ನೋಡು.
ಹ್ಯಾಪಿ ರಕ್ಷಾ ಬಂಧನ್ ತಿಂಗಾನ.
ಹ್ಯಾಪಿ ರಕ್ಷಾಬಂಧನ್.
ಅದ್ವಿಕ್, happy Raksha Bandhan.
Same to you Anu.
ಚಿಕ್ಕು ಹಾಕೈತಾ?
ಏನ್ ಚಿಕ್ಕು ಕಟ್ಟೋದು ಮೊದ್ಲ ಇದನ್ ಮಾಡೋದು, ಅದನ್ನ ಸ್ವಚ್ಛ ಮಾಡೋದ್. ಹಾ ಹಾ
ಹಾ ಸರಿ.
ಮಾಡು.
ಹಾ ನೋಡ್ ಸ್ವಚ್ಛ ಆತ್ಲ. ಈಗ ಚಿಕ್ಕು ಚಿಕ್ಕು ನೋಡಿಲ್ಲ,
ಚಿಕ್ಕು ನೋಡಿ, ಕೃಷ್ಣ ಕೃಷ್ಣ ಅಕ್ಕ ಕೃಷ್ಣ ಕಟ್ತಾಳ ಚಿಕ್ಕುಗ.
ಕೃಷ್ಣ ಕೃಷ್ಣ
ಚಿಕ್ಕು ನೋಡಿಲ್ಲ ನನ್ಗತ್ಲೆ ದಮ್ ಅವಂಗ ಅವಂಗ ಚಿಕ್ಕು
ನೋಡಲ್ಲೇ, ಅಲ್ಲೋಡ ಪಪ್ಪ ಕಟ್ಕೊಂಡಾರ ನೋಡಲ್ಲ, ಅಲ್ಲೋಡ ಪಪ್ಪ.
ಹಂಗ ಅದು ಅದು
ಚಿಕ್ಕು ಇಲ್ಲ ನನ್ಗತ್ಲೆ ಅಲ್ಲೊಳ್ಳೆ. ಹಾ ಅವಂಗ ಅದ್ವಿಕನ್ ತೋರ್ಸಂದ್ರ ಇದ್ ಮಾಡ್ತಾನ.
ಅದ್ವಿಕದ ಕಟ್ಕೊಂಡ ನಾನು ಕಟ್ಕೊಂಡ ನೀನು ಕಟ್, ನೀನು ಕಟ್, ನೀನು ಕಟ್.
ಹಾ ನೀನು ಕಟ್ಕೋದ, ನೀನು ಕಟ್ಕೋದ. ಹಾ ಹಾ ವಾವ್, ಎಲ್ಲಾರು ಕ್ಲಾಪ್ಸ್ ಹೊಡ್ರಿ, ಕ್ಲಾಪ್ಸ್.
ಕೃಷ್ಣ
ಹಾ ಚಿಕ್ಕು ಚಿಕ್ಕು ಶಂಭು,
ಅದು ತೆಗಿಬೇಡ ತೆಗಿಬೇಡ ದಿದ್ದಿ ಕಡೆ.
ಶಂಭೋ ಶಂಭೋ, ಕೈ ಮುಗಿರಿ, ಕೈ ಮುಗಿರಿ, ಕ್ಲಾಪ್ಸ್ ಹೊಡೀರಿ ಎಲ್ಲಾರು.
ಚಿಕ್ಕು ಶಂಭು. ಹಾ ನೋಡ್ರಿ ಎಲ್ಲಾರು ಕ್ಲಾಪ್ಸ್ ಹೊಡ್ರಿ ಈಗ.
ನಮ್ ಚಿಕ್ಕು ಶಂಭೋ ಮಾಡ್ತಾನೀಗ.
ಹಾ ಎಲ್ಲಾರು ಕ್ಲಾಪ್ಸ್. ಹಾ ಹಾ ಚಿಕ್ಕು ಶಂಭು ಮಾಡು ಕ್ಲಾಪ್ಸ್.
ಶಂಭೋ ಮಾಡು, ಶಂಭೋ.
ಹಾ ಹಾ ಕೈ ಮುಗಿ.
ಕೈ ಮುಗಿ, ಕೈ ಮುಗಿ.
ಮುಂಜಾನೆ ಹೆಂಗ್ ಮಾಡತ್ತಿದ್ದೇನೆ ಕೈ ಮುಗಿ.
ಹಾ, ಅದಿಡು ಸೈಡ್ಕ. ಹಾ, ಸೈಡ್ ಕೇಳ್ರಿ, ಸೈಡ್ ಕೇಳ್ರಿ.
ಹಾ ಹಾ ಈಗ ನೋಡ ಭಾಷಣ ಅದ ಈಗ.
ಕೈ ಮುಗಿತಾ ನೋಡ ಈಗ ಚಿಕ್ಕು. ಪಾಟಿ ಬಗ ಹರ್ತಿರೋದ್
ಯೋಚಡ ಏ
ಅದ್ವಿಕ್
ಹಾ ಅಪ್ಪ ಶಂಭ ಮಾಡ, ಶಂಭ ಮಾಡ ಅಪ್ಪ ಹಿಂಗ
ಪುಡ್ಕರ್ನಿ ಶಂಭು ಮಾಡಪ್ಪಿ.
ಚಿಕ್ಕು ನೋಡಲ್ಲೇ, ಚಿಕ್ಕು ನೋಡಲ್ಲೇ,
ಶಂಭ. ಹಿಂಗ ಶಂಭ.
ನೋಡಲ್ ಚಿಕ್ಕು, ಅಣ್ಣ ಹೆಂಗ್ ಶಂಭೋ ಮಾಡತ್ತಾನ.
ಚಿಕ್ಕು.
ವೆರಿ ಗುಡ್, ವೆರಿ ಗುಡ್.
ವಾವ್.
ಚೆನ್ನಾಗಿ ಚೆನ್ನಾಗಿ ಹಂಗಲ್ಲ.
ಚಂದಂಗೆ ಕೊಡು.
ಹುಡುಗರ್ನ ರಕ್ಷಾಬಂಧನ ಆಕೆ ಇಸ್ಕೊಂಡ್ಬಿಟ್ಲು.
ಹಾ ಹಾ ಚಿಕ್ಕು ನೀ ಗಿಫ್ಟ್ ಕೊಡು. ಹಾ
ಚಿಕ್ಕು, ಇದು ಅಕ್ಕ ಕೊಡು. ಚಿಕ್ಕು, ಅಕ್ಕ ಕೊಡು. ಶಾನು ಅಕ್ಕ ಕೊಡು.
ಹಾ ಅಕ್ಕ ಕೊಡು. ಹಾ ಹಿಡ್ರಿ.
ಕೊಡು ಶಾನು ಅಕ್ಕಗ. ವೆರಿ ಗುಡ್.
ಹಾ ಹಾ
ತೊಗೊಂಡೋಗ.
ಅದು ಇದು ಅಕ್ಕ ಕೊಡು.
ಇದು.
ಅಕ್ಕ ಕೊಡ, ಅಕ್ಕ ಕೊಡ. ಡಿಯರ್ ಸಾನು ಅಕ್ಕ ಕೊಡು.
ಹಾ ಈಗ ನೋಡು, ಅವ್ ನೋಡಲ್ಲ, ನಾ ಅತ್ತಿಗೆ ಚಾಲೂ ಮಾಡಿದ್ ನೋಡು.
ಕೊಡ್ರಿ ಅಕ್ಕ ಕೊಡ. ಕೊಡ್ರಿ.
ಹಾ ಹಾ
Thank you. ನಾವು ಕಸ್ಕೊಂಡು ಹೋಗ್ಬಿಡುದು, ಅವೇನ್ ಕೊಡಂಗೆ ಇಲ್ಲ.
Dear Sanu Akka, happy Raksha Bandhan.
special ಏನೈತೆ ನೋಡುಮ ತೆಗದ.
You are my best sister in the world. From one.
From Next ಹೋದ ಮುಂದಿಂದ.
ಇದೇನೈತು ಅದು?
To Sanu Akka.
Hmm.
I love you, Akka. You are my lovely sister. Like I like to play with you.
ಆಯ್.
You care for me like mom. I enjoy dance with you. Happy second Raksha Bandhan. My sweet Sanu Akka from your brother once.
ಮತ್ತೆ ಕರೆ ಒಂದ್ ಲಕ್ಷ ಇಲ್ಲ ಮಗನ ಅದಾನೀಗ ತಂದ ನಾದ್ರೊಳಗ್ ತಾನ ಎಲ್ಲಿ ರಕ್ಷಾಬಂಧನ
ಅದೆಲ್ಲ ಅವ್ನ್ ಮುಗೀತ ಅಭ್ಯಾಸ.
ಕಣ್ಣು
ಹಾ, ನೋಡಲ್ಲೇ.
Now gift open.
ಮಾಡಕ್ಕೆ ಆತ ತಗೊಂಬಾಡ್ ಯಾರು ತೆಗಿ, ತೆಗಿ, ಹಾ ತೆಗಿ.
ನೋಡಿ.
ಕೆಟ್ಟ ಇಡುದ ತೆಗಿ. ಹಾ,
ಏನೋ ಬ್ಯಾರೆ ಐತಪ್ಪ.
ಏನಿದು?
ನೋಡಲ್ಲ ಅದು.
ತೆಗಿದ.
Guessed you.
Memory chess guessed you cast colour in there.
ತೆಗೆದು ಮ್ಯಾಗ ನೋಡಿ ಬಾಕ್ಸ್.
ಓ, ಯಾವ ಯಾವ ಕಲರ್ ಬರ್ತಿತ್ತು ಅದನ್ನ ತೆಗೆಯೋದು.
ಹಾ, ಅಂದ್ರೆ ಬ್ಲೂ ತೆಗಿಯೋದ, ಅಲ್ಲಿ ಇಡುದ, ಮತ್ತೆ ನೆಕ್ಸ್ಟ್ ಬ್ಲೂ.
ಕರೆ ಗೊತ್ತಂಗ ಆಗುದಾ?
ಅದಕ್ಕ ಮೆಮ್ರಿ ಇಲ್ಲ, ಅದ ಮೆಮ್ರಿ ಐತಿ ಕಿ ಮೆಮ್ರಿ ನೀ ಬ್ಲೂ.
ಬ್ಯಾರೆ ತೆಗೆದ್ರೆ ಸೋಲ್ದಂಗ ತಿಳಿತು.
ಹಾ, ಇಬ್ರು ಕೂಡಿ ಆಡೋದು, ಇಬ್ರು ಒಳಗ ಯಾರ್ ಹೆಚ್ಚ ಪೇರ್ಸ್ ತೆಗಿತಾರಲ್ಲ ಅವ್ರ ಗೆದ್ದಂಗ.
ತೆಗಿಲ ಮತ್ತೆ. ಐತ್ ತಗೋ.
ಹಾ, ಈಗ ಇದ್ ತಗೋ.
ತಡಿ, ಅದು ಓಪನ್ ಮಾಡ್ತಾರ ಇರು. ಒಂದೊಂದ್ ಎರಡು ಪೈಲ ಓಪನ್ ಮಾಡ್ಲಕ್ಕ ಆಯ್ತು, ಆಡ್ತಾರ ಇಬ್ರು ಎಲ್ಲಾರು ಕೂತಾರ.
ಅದ್ ಮಾಮ ಕೊಡದ.
ಹೇಗಿಡತ್ತೆ?
ಮಾಮನ್ ಕರ್ಕೊಂಡ್ ಆಡೋದಿಲ್ಲ.
ಮಾಮನ್ ಮೆಮೊರಿ ಲಾಸ್ ಆಗೈತೆ.
ಮಾಮನ್ ಮೆಮೊರಿ ಇಂಪ್ರೂವ್ ಆಗ್ತೈತಿ.
ಟಿಕ್ಸೋ ತೆಗಿ ಮೊದ್ಲಲ್ಲಿ ಇದು.
ಏನೈತೆ ಹೇಳು?
ಇಂಡಿಯಾನ ಪಜಲ್ ಪಜಲ್.
ಅದ್ರಲ್ಲೇ ಮೆಮೊರಿ ಶಾರ್ಪ್ ಆಗ್ತತಿನ.
ಮೆಮ್ರಿನೂ ಶಾರ್ಪ್ ಆಗುತ್ತೆ. ಈಗ ಇಂಡಿಯಾದಾಗ ಎಷ್ಟು ಸ್ಟೇಟ್ ಅದಾವು, ಎಷ್ಟು ಇದನ್ನ ಅದಾವು ಎಲ್ಲ ಗೊತ್ತಾಗ್ತತೆ.
ಯಾವ ಸ್ಟೇಟ್ ಎಲ್ಲೈತಿ ಪೂರಾ ಎಲ್ಲ.
ಸೀದಾ ಹಿಡಿಲ್ಲ, ಉಲ್ಟಾ ಹಿಡ್ದಿ. ಹಾ, ದಮ್ ಅಷ್ಟೇ ಹಿಡಿ.
ಓ, ಕರ್ನಾಟಕ ಇಲ್ಲಿ.
ಎಲ್ಲೈತಿ ಕರ್ನಾಟಕ? ಹಾ, ಮಹಾರಾಷ್ಟ್ರ ಎಲ್ಲೈತಿ?
ಇಲ್ಲಿ ಇಲ್ಲಿ ಇಲ್ಲಿ.
ಅದ್ರ ಮ್ಯಾಲ ಐತಿ. ಹಾ, ಕಾಶ್ಮೀರ್ ಎಲ್ಲೈತಿ? ಕಾಶ್ಮೀರ್ ಎಲ್ಲಕ್ಕಿಂತ ಮ್ಯಾಲ ಐತ್ಲ, ಅದ್ ಕಾಶ್ಮೀರ್.
ಫಸ್ಟ್ ಇದು.
ಹಾ, ಅಲ್ಲೇ ಸ್ನೋ ಬರ್ತೈತಿ.
ಇದು.
ಅದ
ಅವನ ಏನ ಬಬ್ಬು ಚಂದಂಗಿ ಇದನ್ ಮಾಡ್ಕೊಳ್ಳೋದು, ಅದ್ರಲ್ಲೇ ನಾಲೆಜ್ ಇಂಪ್ರೂವ್ ಆಗ್ತೈತಿ, ಗೊತ್ತಾಗ್ತೈತಿ ನಿನಗ್ ಯಾವ ಸ್ಟೇಟ್ ಎಲ್ಲೈತಿ, ಯಾವ ಸ್ಟೇಟ್ ಏನ್ ಇಂಪಾರ್ಟೆನ್ಸ್ ಐತಿ, ಪೂರಾ ಎಲ್ಲ ಗೊತ್ತಾಗ್ತೈತಿ.
ಕಳಿಯೋದಿಲ್ಲ, ಒಂದು ಪೀಸ್ ಕಳಿಯೋದಿಲ್ಲ ಇದ್ರೊಳಗಿನ್ನು.
ಹೆಂಗ ಆಡೋದು ಹೇಳು?
ಮಾಮ
ಹಾ, ಮಾಮ ಅನ್ಬೇಕ ಚಿಕ್ಕು, ಅಮ್ಮ ಅನ್ನತನೋ.
ಹಾ.
ಮಾಮ ಅನ್ಬೇಕ.
ಮಾಮ ಅನ್ನೋದ.
ನೀನು ಆಡ.
ಏನ್ ಹೆಂಗ ಆಡೋದು ಈಗ?
ಗ್ರೀನ್.
ಹಾ, ಗ್ರೀನ್ ಬರತ್ಲ, ಈಗ ಗ್ರೀನ್ ತೆಗಿಯೋದ, ಎರಡು ಗ್ರೀನ್ ತೆಗಿಯೋದು ಈಗ.
ಏನ್ ಓಕೆ, ಯಾವ ಕಲರ್ ಬೀಳ್ತತ ತೆಗಿದೇನ ಒಟ್ಟ?
ಹಾ,
ಮತ್ ಬರ್ಲಿಲ್ಲ ಆದ್ರ?
ರಾಂಗ್ ಆಗ್ಲಿಲ್ಲ.
ರಾ
ಸರಿ.
ಆಯ್ತು, ಹೆಂಗ ಕರೆ ಯಾರು ಗೆದ್ರ ಅನ್ನೋದು ಹೆಂಗ್ ಗೊತ್ತಾಗೋದ?
ಅದೇ ಮತ್ ಮೆಮ್ರಿ ಗೇಮ್, ಯಾರ್ ಹೆಚ್ಚ ಬರ್ತಾವ ಅವ್ರದ.
ಓಕೆ ಓಕೆ, ಹಾ ಹಾ, ಒಂದ ಸಲ ತೆಗಿದಾನ ಅಲ್ಲ, ರಾಂಗ್.
ಇಲ್ಲ. ತೆಗಿ.
ಹಾ ಚಿಕ್ಕು, ಈಗ ನೀ ಮಾಡ.
ಗ್ರೀನ್.
ಸಾನು ಚಿಕ್ಕುನ್ ಕಡೆನೂ ಕೊಡ.
ಸಾನು ನೆನಪಿಟ್ಕೊಂಡಿರೋದ ಗ್ರೀನ್ ಎಲ್ಲೈತಂದ.
ಹೋಗಿ ಹೋಗಿ.
ಹೋಗಿ.
ಆ ಬ್ಲೂ.
ಗ್ರೀನ್ ಬತ್ತು, ಮಾಮ ಗೆದ್ದು.
ಅವ್ ಮಾಡ.
ಏ ಇಲ್ಲ.
ಹಾ ಗೆದ್ದ ಈಗ ಚಿಕ್ಕು ಗೆದ್ದ.
ಅವನ್ ತಗೋ.
ಹಾ ನೆಕ್ಸ್ಟ್ ನೀನ್ ಅಕ್ಕ, ಅಕ್ಕ ಕಡೆ ಕೊಡು.
ಈಗ ನೆಕ್ಸ್ಟ್ ಚಿಕ್ಕು ಕೊಡು, ಅಕ್ಕ ಅಕ್ಕ ಕೊಡು. ಹಿಂದಿನ ಮ್ಯಾಚ್ ಒಳಗ ಸಾನು ಎಷ್ಟ 10 ಕಾಯಿನ್ ತೆಗ್ದಿದ್ಲು, ಅವ್ರ ಮಾಮ 14 ಕಾಯಿನ್ ತೆಗ್ದಿದ್ದ.
ಬ್ಲ್ಯಾಕ್.
ಈಗ ನೋಡೋಣ, ಈಗ ಸಾನು ಗೆಲ್ತಾಳ ನೋಡೋಣ ಈ ಮ್ಯಾಚ್.
ಒಮ್ಮೆ ಹತ್ತತ್ಲೆ ತೆಗಿದವ.
ಸಾನು ಚಂದ ಹೋಗಿಯಾ ಅಂದ್ರ ಗೆಲ್ತೀನಿ, ಚಂದ ಹೋಗಿಬೇಕ.
ಆಗಲ್ಲ, ನಾ ಎಲ್ಲ ಹಿಡಿತಿದ್ದೆ.
ಅವರ ಲಕ್ಷ ಕೇಳೋದ ಹತ್ತತ್ತಿ ಕಾಣ್ಲಿ.
ಅಯ್ಯ,
ಹಂಗ ದೂರ ಹೋಗಿಬೇಡ ಸಾನು.
ಎಲ್ಲೋ ಎಲ್ಲಿ ಲಕ್ಷದಾಗ ಇಟ್ಕೋರಿ.
ಹಾ ಹಾ, ಎಲ್ಲೋ ನೆನ್ಪಿಟ್ಕೋ, ಎಲ್ಲೈತಿ?
ಹಾ ಅತ್ತ ಸಮಜ್ಲಿಗೆ ಗಿಫ್ಟ್. ಏ ಚೆನ್ನಾಗಿ ತೆಗಿಬೇಕಲ್ಲ.
ಚೆನ್ನಾಗಿ ಹೊರಗೆ ತೆಗೆದ ಮತ್ತೆ ಹಿಡಿದ್ವ ಅಂದ್ರೆ ನಮಗೂ ತಿಳಿಬೇಕು. ವೈಟ್ ಆಯ್.
Green.
Green green green.
ಹಾ, ಗ್ರೀನ್.
ನಾ ತೆಗಿಲಿ.
ಇಲ್ಲ.
ಮಾತಾಡು ಸಣ್ಣ, ನೀ ಮಾತಾಡು ಮಾತಾಡು.
ಆಡ ಮತ್ ಸಣ್ಣ ಸಲ ಒಂದು
ಬ್ಲೂ.
ಬ್ಲೂ.
ಹಾ, ಬ್ಲೂ ಎಲ್ಲೈತಿ ನೆನಪು ಮಾಡ್ಕೋ.
ಈಗ ಅದೇ ಎಲ್ಲಿತ್ತು?
ತೆಗಿ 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 ಜಲ್ದಿ. ಯಾವ್ದಿತ್ತ? ಬ್ಲ್ಯಾಕ್ ಇತ್ತಾನು?
ಲಕ್ಷದಾಗ ಇಟ್ಕೋದಲ್ಲ.
ಲಕ್ಷ ಇಟ್ಕೋ, ಅಲ್ಲಿ ಬ್ಲ್ಯಾಕ್ ಇದ್ದಿದ್ದ. Blue, white.
ನಾಲ್ಕು ಸಲ ಅದ ತೆಗಿ.
Next
blue.
Blue ನೆನಪು ಮಾಡ್ಕೋ.
blue.
ನೆನಪೈತೇನ್ ಬ್ಲೂ ಎಲ್ಲೈತತ್? ಏ ರೆಡ್,
ಬ್ಲೂನ ತೆಗ್ದಿಲ್ಲ.
ಗ್ರೀನ್,
ಬಂದ್ಲ ಮಾಮನು, ಏನ್ ಮಾಮನು ಜಾಯ್ನ್ ಆಗ್ತಾರ.
ಗ್ರೀನ್.
ಕೂತ್ ಬಿಡ್ರಿ ಎಲ್ಲರೂ ಇಲ್ಲೇ.
ಬರೇ ಅದ ತೆಗಿಬೇಡ ಸಣ್ಣ, ಬ್ಯಾರೆ ತೆಗಿಬೇಕ.
ಬ್ಯಾರೆ ತೆಗಿದ ನೋಡ್ದ ಹಂಗ.
ಬರೇ ಆಕಿ ಅದ್ನ ತೆಗಿತಾಳ ನೋಡಲ್ಲೇ.
ಏ ಮಾಮಿನ್ ಕೊಡ.
ನೆನಪಿಟ್ಕೊಂಡ ನೆಕ್ಸ್ಟ್ ಟೈಮ್ ಯಾವ್ದು ಬರ್ತೈತ್ಲ ಅದ್ ತೆಗಿಕೋಗು.
ಯಾರ್ ತಂದಾರ ಮಸ್ತ್ ಯಾರ್ ತಂದಾರ?
ಗಿಫ್ಟ್ ಕೊಟ್ಟಿ ಈಗ ರಕ್ಷಾ ಬಂಧನ್ದ.
ಹಾ.
ಚಿಕ್ಕು.
ರೆಡ್.
ರೆಡ್ ಗೊತ್ತೇನು ನಾನು.
ರೆಡ್ ಮಾತಾಡ್ತಿದ್ದು ಬಾಗಿಲು ಬೈದು
ಕಮಾನ್ ಸಾನು, ಚಂದ ಹೋಗಿ.
ವೈಟ್.
ಆ ನೋಡ್, ಮೆಮ್ರಿ ಇಂಪ್ರೂವ್ ಆಗಕೈತ ಸಾನುಂದ, ಇಂಪ್ರೂವ್ ಆಗಕೈತ ಸಾನುಂದ್ ಮೆಮ್ರಿ.
ಯಾರು ಮತ್ತೆ ಮುಂದೆ?
ನೆನಪಿಟ್ಕೋದನ. ಈಗ ನಾವ್ ತೆಗದ್ ಬ್ಯಾರೆ ಕಡೆ ಇಟ್ರ ನಡೆಯಂಗಿಲ್ಲ ನಾವ್ನ.
ನಡೀತೈತ್ಲ ಹಂಗ ಇಡುದು,
ಗ್ರೀನ್.
ಯಾಕಂದ್ರ ಮುಂದಿನ ಅವ್ನ್ ಕನ್ಫ್ಯೂಸ್ ಮಾಡಕ ಬ್ಯಾರೆ ಕಡೆ ಇಟ್ಬಿಡುದು, ಅವ್ನ್ ನೆನ್ಪಿಟ್ಕೋತಾನ, ಚೇಂಜ್ ಮಾಡ್ಬಿಡುದು ಜಾಗ.
ಹಂಗೂ ಮಾಡೋದು ಒಂದ್ ಸ್ವಲ್ಪ ಇನ್ನೂ ಟ್ವಿಸ್ಟ್. ಹಾ, ಇನ್ನೂ ಟ್ವಿಸ್ಟ್ ಮಾಡಕ. ಹಾ, ಅದಲ್ಲ, ಇನ್ನೂ ಟ್ವಿಸ್ಟ್ ಹಿಂಗ್.
ನಂಗೆ ಗ್ರೀನ್ ಬೇಕು.
ಮತ್ತೆ ತೆಗಿಲಂತ ಗ್ರೀನ.
ಗ್ರೀನ್ ತೆಗಿ, ತೆಗಿ ನೋಡು, ಗ್ರೀನ್ ಇಲ್ಲ.
ಹಾ, very good, very good, very good, very good.
ಇಲ್ಲೊಂದು ಆಟ, ಅಲ್ಲೊಂದು ಆಟ,
ಹಿಂಗ
White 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 white.
Full ಆಟ ಒಳಗೆ ಬಿಸಿ ಅದಾರ ಎಲ್ಲರೂ. ಬೋರ್ಡ್ ಗೇಮ್ಸ್ ಒಳಗೆ ಒಟ್ಟು
ಕೋ ಈಗ ಎಷ್ಟ್ ಚಂದ ಆಡಾಕತ್ತಿ. ಆಗಲೇ ಏನಾಗಿತ್ತು ರಾಖಿ ಕಟ್ಟಿ ಮುಂದ? ಒಟ್ಟ ಅಭ್ಯಾಸ ಮಾಡು, ಗಡ್ಬಡಿ ಹತ್ತಿತ್ತ.
ಅಭ್ಯಾಸ ಮಾಡು ಮೂಡ್ದಾಗ ಬಂದೈತೆ ನಾವು.
ಮತ್ತ ಮಾಮ ಮಾಮ ಮನಲ್ಲ ಇವಲ್ಲ.
ಹಾ, ಇವ್ ಯಾರ?
ಹ್ಮ್.
ಚಿಕ್ಕು ಯಾರ?
ಚಿಕ್ಕು ಯಾರು?
ಅಪ್ಪ ಯಾರನ್ನ ಅವ್ನಿಗೆ ಗಾಡಿ ನಾನು
ಚಿಕ್ಕು,
ಚಿಕ್ಕು ಯಾರು?
ಕೊಟ್ಟೇನಿ.
ಚಿಕ್ಕು ಮಾಮ. ಲಕ್ಷ ಇಲ್ಲ ಮಾಮ.
ಚಿಕ್ಕು
ಹಾ, ಲಕ್ಷ ಇಲ್ಲ, ಒಟ್ಟ ಲಕ್ಷ ಇಲ್ಲ, ಒಟ್ಟು ಬಾ.
ಚಿಕ್ಕು ಹಾ ಇಲ್ಲ. ಯಾರ ಇವ್ರು? ಯಾರ?
ಅಪ್ಪ ಹಾ
ಹಾ ಹಾ ಹಾ ಯಾರ?
ಅಮ್ಮ ಅಲ್ಲ, ಮಾಮ. ಹಾ, ಮಾಮ
ಮಾಮ ಹಾ.
ಯಾರ?
ಮಾಮ.
ಮಾಮ ಎಲ್ಲೆ? ಚಿಕ್ಕು ಮಾಮ ಎಲ್ಲೆ?
ಮಸ್ತ್ ಕ್ಯೂಟ್, ಮಸ್ತ್.
ಹ್ಮ್.
ಚಿಕ್ಕು ಮಾಮ ಎಲ್ಲೆ?
ಆಕ್ಟಿಂಗ್ ಮಸ್ತ್ ಮಾಡಕ್ ಕಲ್ತೀಯ ಕರೆ. ಮೊಬೈಲ್ ಚಲೋ ಡ್ರೆಸ್ ತರಕ್ ಬಂದ.
ಮಿನಿ ಮೌಸ್.
ಏ ಚಿಕ್ಕು, ಅಲ್ಲಿ ಮಯ್ಯು ಹಾದಾಗ ಬರತ್ತಾನ, ನಾನು ಅವಂಗ ದಕ್ಕಿ ಬಿಡತ್ತಾನ ಅನ್ಸನ.
ಅದು ದೀಪಾವಳಿ ಆಗಿರ್ತೈತ್ರಿ. ಏನ್ ನೀವು ಇವತ್ತು ಮಾಡಿದ್ರಿ?
ನಾವ್ ಇವತ್ತು ಹಚ್ಚಿದ್ದೆವು ನಡೀತಲ್ಲ.
ಶ್ವೇತಾ ಹೇಗೆ ಇವನಕ್ಕೆ
ನಾವು ಪ್ರತಿ ವರ್ಷ ಇಷ್ಟು ಹಿಂಗೆ
ಇಷ್ಟ ಆಯ್ತ.
ಆಮೇಲೆ ಅದೇನು ಅಕ್ಕಿ ಕಾಳು
वल्ल लावायचं असते.
ಒಲ್ಲ ಹಚ್ಚಿದ್ರೆ ಇದು ಆಕೈತತ್ರಿ.
तांदूळ.
ಹೌದು ತರ ನಿಂದ್ರ ಒಲ್ಲದು ತರ್ತೀನಿ. ಒಲ್ಲದ ಈ ಕಡೆ
ಇಲ್ಲ ಏನ್ರಿ ಡಿಫ್ರೆಂಟ್ ಇರ್ಲಿ.
ಇರ್ಲಿ ಹೇಳ್ರಿ, ಈ ಸತ ಒಂದ್ ಸ್ವಲ್ಪ ಡಿಫ್ರೆಂಟ್ ಮಾಡೋದೈತಿ ಎಲ್ಲ. ಈ ಸತ ಒಂದ್ ಸ್ವಲ್ಪ ಎಲ್ಲ ಡಿಫ್ರೆಂಟ್ ಮಾಡೋದೈತಿ. ಏನತ್ತು?
ಹ್ಯಾಪಿ ರಕ್ಷಾಬಂಧನ್, ಹ್ಯಾಪಿ ರಕ್ಷಾಬಂಧನ್.
ಹಾ
Thank you, thank you.
ಇಬ್ಬರದು ಎಲ್ಲ ಆಶೆಗಳು ಕಂಪ್ಲೀಟ್ ಆಗ್ಲಕ್ಕ,
कोणी आयशी सांगा.
सगळे इच्छा आकांक्षा सगळे पूर्ण होऊ देत.
इच्छा आकांक्षा सांगा.
घरात सुख शांती समृद्धी सगळी नांदू दे आणि तुझं जरा लग्न लवकर होऊ दे.
शाश्वत सुख शांती. नेमकं काय असतं ते कळणार नाही.
हम्म. तू येणार स्वीट येतं ना?
ಆಯ್ತು ಆಯ್ತು, ಕೊಡ್ತೀನಿ.
श्वेता कर की घेऊन ये आणि हे कर.
ಇವ್ರೇನು ಸರ್ಪ್ರೈಸ್ ಇಟ್ಟಾರನ?
ಏನೋ ಸರ್ಪ್ರೈಸ್ ಬರೋದೈತಿ ದೊಡ್ಡದ.
आता का ದೊಡ್ಡ ತಂದೆ ನಾವು.
ಕರ್ನಲ್ಲ.
Makeup set ಮತ್ತೆ
ಮೇಕಪ್ ಸೆಟ್
ಮೇಕಪ್ ಸೆಟ್.
ಅದೇನ್ ತಿಳಿಯಂಗಿಲ್ಲ,
ಏ ಮೇಕಪ್ ಇಲ್ಲ.
ಮೊದ್ಲು ಆರತಿ ಬೆಳ್ಕೊರ ಆಮೇಲೆ.
ಆಮೇಲೆ ಕೊಡುದು. ಮತ್ತೆ ಸ್ವೀಟ್ಸ್ ತರ್ತೀನಿ ನಾ. ಆ ಕಡೆ ಹೋಗ್ತೀನಿ, ಆ ಕಡೆ ಹೋಗ್ತೀನಿ ರೀ ನಾ.
ಹಾ ಹಾ ಹೋಗ್ರಿ, ನಡೀತೈತಿ.
ಮಮ್ಮಿ ಫ್ರಿಜ್ ಒಳಗೆ ಕ್ಯಾಡ್ಬರಿ ಅದಾವ ನೋಡಿ ತೊಂಬ.
ಕ್ಯಾಡ್ಬರಿ.
ನಾ ಈಗ ತಂದನು.
ರಕ್ಷಾಬಂಧನ್ ಭಾಳ ಜೋರ್ ಕಾಣತೈತಿ. नाही येतो, ಭಾಳ ಅಪೇಕ್ಷೆ ಇಡಕ ಮಾಡತ್ತೆ. जे जे अच्छा इच्छा आकांक्षा ड्रीम सगळं कंप्लीट होऊ दे. होय ना मयू?
ಮಯ್ಯೂನ್ ಜಲ್ದಿ ಮದ್ವೆ ಆಗ್ಲಿ.
बिझनेस एकदम भरभराटीनं होऊ दे.
खोबरं बोकांना.
ಬರ್ತೀರಿ, ಇಟ್ಟು ಬರೋ.
ಇವ್ರಿಗಟ್ ಬಳಕ.
ಅಲ್ಲ,
ತೋಸ್ ಚಾಕ್ಲೇಟ್.
ಮಿಷಿನ್ ಮೇಲೆ ಇಟ್ಟು ಬಾ.
ಏ ಅಪ್ಪ, ನಿನಗೆ ನಿಂಗೆ
ನಂಗು ನಂಗು ನಂಗು.
ವಾವ್, ಚಾನ್ಸ್ ಹೊಡದ್ರಲ್ಲ ಎಲ್ಲಾರು.
ಓ.
ನೋಡಿ ಕೂತ ಶಾಂತ ಸರಿ.
ಅದಲ್ಲ, ಆಗಳೇ ರಾಖಿ ಕಟ್ಟು ಮುಂದ
ಸಿಕ್ತ ಫೇವ್ರೇಟ್.
ಕೊಡ್ಬೇಕು.
ಎಟ್ಟ ದಣಿಗ್ ನಡ್ದಿತ್ತ. ಹೌದ್, ಕರೆನ ಅವಾಗ ಕೊಡ್ಬೇಕಾಗಿತ್ತು ನೋಡು ಹಂಗ.
ಯಾಕ ಅನ್ಲಮಿ?
ಹಾ.
ನಾನು ಅವಾಗ ತರ್ಲಿಲ್ಲ, ಏನ್ ಮಾಡುದು?
ಮನ್ಯಾಗ ಒಂದ್ 10 ಲಾಲಿಪಾಪ್ ಇಟ್ಕೊಂಡ ಇರೋದೇನು.
ನಾವು ಅದ ರೀ, ಇವು ಅದ ರೀ.
ಈ ಆಗಲೇ ರಾಖಿ ಕಟ್ಟು ಮುಂದೆ ಏನಾಗಿತ್ತು ನಿಂಗ?
ಅಲ್ಲಿ.
ಅವಾಗ ಒಂದಿಟ್ಟು ಶಾಂತ ಕೂತ ಅಕ್ಕನ ಕಡೆ ಲಕ್ಷ ಕೊಡೋದ್ ಬಿಟ್ಟ.
ನೋಡ್ಲಾ.
ಏ घालून ठेवू का तुला?
ಲಕ್ಷ ಇರಾಗಿಲ್ಲ ಅವಾಗ.
ಏ थांब जरा, झेंडू करायचं आहे.
ಸೇಮ್ ಒಂಟಿಗತ್ಲೆ ಅನ್ಸಾತತ್ತೆ.
ಹೇಳೀನಿ, ಸಾವಕಾಶ ಹೇಳಿರಿ ಎಲ್ಲರೂ.
ಹಾ ಹಾ,
ಅವ್ವ.
ಒಂಟಿ ನೋಡಲ್ಲಿ ಸಾನೆ ಕೂತ. ಚಿಕ್ಕು ಕುಂಡ್ರ ಬಾ.
ಅದೇ ಹಿಂದೆ ಕೂತಿದ್ದ ಹುಡುಗ ಒಂದ್ ಸ್ವಲ್ಪ ಕಿಡಿಗಡೆ ಐತ್ ನೋಡ್ರಿ, ಅಳಗಾಡತ್ತ.
ಚಿಕ್ಕು ಕುಂಡ್ರತಿ, ಚಿಕ್ಕು ಕುಂಡ್ರತಿ. ಸರಿ ನೀ ಕುಣಸ್, ಸರಿ ನೀನ ಕುಣಸ್.
ಅವ್ವ ಸರಿ, ನನಗನ್ಸ್ತು ಸರಿ ನೀ ಕುಂದ್ರ.
ಇವ್ರ ಮೇಲೆ ಕುಂದರಿ, ಇವ್ರ ಮೇಲೆ ಕುಂದರಿ ಎಲ್ಲಾರು. ಈ ಹಂಬ ಮೇಲೆ ಕುಂದರಿ ಎಲ್ಲಾರು.
ಅಬ್ಬ ಅಂಬ ಕುಂದ್ರ. ಆ ಬನ್ನ ಕುಂದ್ರ. ಹಾ ಹಾ, ನೀ ಕುಂದ್ರ. ಹಾ, ನೀ ಕುಂದ್ರ. ಅವ್ವ. ವಾ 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 ವಾ. ಆ, ನೀ ಅಂಬ ಕುಂದ್ರ, ಈ ಅಂಬ ಕುಂದ್ರ. ಓ ಓ ಅಪ್ಪ. ಅಜ್ಜಕ.
ಬಾಯ್ನು ಸಾಕತ್ತ.
ಅವ್ನ್ ತಾಟ್ ಒಳಗಿಟ್ಟಿ.
ಆಯ್ತು, ಒಳಗೈತಿ.
ಅದಷ್ಟ ನಂಗೆ ಸಾರ್ ಹಾಕಿ ಬಾಯಾಗ ಹಾಕೊಂಡ್ಬಿಡ್ತಾನ ಅವ, ಯಾಕೋ ತಿನ್ವಲ್ಲ.
ಅಯ್ಯ, ಅವನಿಗೂ ಒಂದ್ಸಲ ಒಂದ್ಸಲ ಯಾರು ಹಾಕೋ ನೀನು.
ಏ ಸಾನು, ಹಂಗ ಮುಂದ್ ಬಂದು ಬಾಯಾಗ ಹೋಗೋದು.
ಏ ಪಡೇಲ್ ಬಗ್ತೆ.
ನಡಿ.
ಹಾ ನಡ್ರಿ, ಹಾ ನಡ್ರಿ ನಡ್ರಿ.
ಹತ್ತಿ ಹತ್ತಿಗೆ ನಡು ನಡು ಆ ಮಾಡಕತ್ತ.
ಅಮ್ಮ ಐತಿ.
ಹಂಬ.
ಒಳ್ಳೆ ಶಾಣೆ ಆಗು ಸಾನು. ನೋಡ, ಅಮ್ಮ ನಿಂದ್ರ ನಿಂತು ಅವ್ರ
ಪುಗ್ಗದ್ ನೋಡಿ ಹೆಂಗ್.
ಅದೆಲ್ಲ ಏನ ಇಷ್ಟೋತನ ಲಾಲಿಪಾಪ್ ಆತು, ಇನ್ ಪುಗ್ಗ ಚಾಲು ಆತಿನ.
ಮಾತು ಮುಗಿಯನ ಒಂದ್ ಕೆಲಸ ಐತಿ ನೋಡ.
ಏ ಚಿಕ್ಕು, ಬಾಯ್ ಮಾಡಪ್ಪಿ. ಚಿಕ್ಕು, ಅದ್ವಿ ಕಣಕ್ ಬಾಯ್ ಮಾಡು. ಬಾಯ್ ಮಾಡಿ ಎಲ್ಲಾರ್ಗಿ. ಹೋಗುದ ಟೂರಿಗ ಬಾಯ್ ಮಾಡು. ಸಣ್ಣ ಬಾಯ್ ಮಾಡ.
ಏ ಅಲ್ಯಾಕ ತಗೋಲ್ಲ ಎಲ್ಲೈತಿ?
ಇದು ಇಲ್ಲಿ ನಾವ್ ಇದು ತಗೊಂಡ್ ಹೋಗ್ತೀವಿ, ಅದೊಂದ್ ಕೊಟ್ಬಿಡು.
ಹಾ, ದೊಡ್ಡದಾಗೈತಿ.
ಹಾ, ಇಲ್ಲ ಐತ್ ನೋಡ್ ಚಿಕ್ಕುನಿಂದ.
ಹಾ, ಎತ್ಕೋನಿ.
ಹಾ ತಗೋರಿ, ವೆರಿ ಗುಡ್.
ಹಾ, ಅದು ಇರ್ಲಿ, ಅದು ಇಲ್ಲೇ ಇರ್ಲಿ.
ವೆರಿ ಗುಡ್.
ಚಿಕ್ಕು, ಚಂಬ ಮಾಡು.
ಏ ಅದು
ಬಾಯ್.
ನಿಂಗೊಂದು ಉಪ್ಪ ಕೊಡ್ಲಿ, ಎತ್ಕೊಂಡು ಉಪ್ಪ ಕೊಡ್ಲಿ ನಿನಗೊಂದು.
ಏ
ಎತ್ಕೊಂಡು ಎತ್ಕೊಂಡು.
ನಾ.
ಬೇಡ ಆಗೈತಿ.
ಅಬ್ಬ, ತಿರುಗಿದ್ರೆ ಹೆಂಗಾಗ್ತದೆ ನೋಡಿರು.
ನಡ್ರಿ. ಸಣ್ಣ ಚಪ್ಪಲ್ ಹಾಕೋ.
ಚಲೋ, ಚಪ್ಪಲ ನಡ್ರಿ.
ತಿರುಗಿದ್ರೆ ಒಂಥರ ಕಾಣ್ತೈತಿ.
ಬಾಯ್ ಅದ್ವಿಕಣ್ಣಗ್ ಬಾಯ್ ಮಾಡು. ಬಾಯ್ ಮಾಡು ಅದ್ವಿಕಣ್ಣಗ್.
ದೌನ.
ಹಾ ಮಮ್ಮಿ ಬರ್ತೀನಿ, ಬಾಯ್ ಹೇಳ್ತೆಲ್ಲ.
ಏನ್ ಬಿಟ್ಟಿಲ್ಲಲ್ಲ ಮತ್ತೆ ಇಲ್ಲ ಅರ್ಬಿ ಗೊತ್ತಾಯ್ತು.
ಹಾ ಹಾ ಹಾ
ಬಾಯ್ ದೀದಿ.
ಹಾ ಇವನು ಶೂಸ್ ಕಾರ್ನಾಗ ಅದಾವಲ್ಲ.
ನೋಡ್ಬೇಕು.
ಬಾಯ್ ಮಾಡಿ ಚಿಕ್ಕು ಎಲ್ಲರಿಗೆ. ಬಾಯ್ ಬಾಯ್.
ಅದಕ್ಕೆ ನಂಗೆ ಯಾರು ಆಟ ಆಡಕ್ಕೂ ಇಲ್ಲ, ನಾನು ಹೋಗ್ತೀನಿ ಯಾಕಂದ್ರ.
ನೋಡಕ್ಕೆ ಅದ್ವಿಕ್, ನಿನಗೆ ಇನ್ ಯಾರು ಆಟ ಆಡಕ್ಕಿಲ್ಲ, ನಾವು ಹೋಗ್ತೀವಿ
ಹಂಗಲ್ಲದು, ಅಲ್ಲಿ ಫ್ರೆಶ್ ಮಾ. ಹಾ ಸರಿ, ಆಕಿ ಹೋಗಿರ್ತಾಳ, ಅವ ಭಾಳ ಅಳ್ತಾನ.
ಹಾ ಹಾ ಆಯ್ತು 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 ಆಯ್ತು.
ಹಾ,
ಇದ ಅವ್ನ್ ಕಾರ್ ಸೀಟ್ ಒಳಗ ಕುಂದ್ರಸ್ನ ಏನ್ ಮಾಡು.
ಹಾ, ಕಾರ್ ಸೀಟ್ ತಕೊಂಡ್ರು ಸಾನು ಬಾಜು ಕರ್ತಾಳ, ನೀ ನಾ ಮುಂದ್ ಕೊಂಡ್ರ ಅವ ಯಾವಾಗ ಇದ್ ಮಾಡ್ತಾನಲ್ಲ.
ಆ ಚಿಕನ್ ಸೀಟ್ ಮೇಲೆ ಚಿಕನ್ ಕುಂದ್ರಸ್ರಿ. ಅದನ್ನ ತಗೊಂಡ್ ಬಂದಾರ ಕುಂಡಿರ್ತಾನ ಅದಂಗಿಲ್ಲ.
ಅದ್ರಾಗ ಮಕ್ಕೊಂಡ್ ಬಂದ್ರಿ ಈಗ ಅವ 3 ತಾಸ ಆರಾಮ.
ಆಟ ಮಾಡ ಸ್ವಲ್ಪ.
ಮಾಡೇನ್ ಮಾಡೇನಿ.
ಅಲ್ಲಿ ನಿಂತಾರ ನೋಡಿ, ಒದ್ರಾಕತ್ತಾರ. ಮಾಡಿ ಮಾಡ್ಯಾರ.
ಮತ್ ಟಾಟಾ ಮಾಡ್ಲಾ ಮತ್ತ? ಚಲೋ, ಹೋಗ್ಬರ್ರಿ.
ಹೋಗ್ಬರ್ತೇವೆ. ನನಗೊಂದ ಕಾರ್ ಗಾಡಿ ಕೊಡ್ಸೋರ್ದಾರ ಇವ್ರು ಎಲೆಕ್ಟ್ರಿಕ್. ಅವಾಗ ನಾನು ಚಿಕ್ಕು ಸಾನು ಮೂರ ಮಂದಿ ಬರ್ತೀವಿ ನಾವು,
ಬರ್ರಿ ಬರ್ರಿ ಬರ್ರಿ.
ಹೌದಿಲ್ಲ?
ಬಲೂನ್ ಹಿಂಗ್ ಮಾಡಿದ್ರೆ ಬಾಯ್ ಮಾಡ್ಬೇಕು.
ಬಾಯ್ ಮಾಡ್ತಾರ. ಓ, ಅದ್ವಿಕ್ ಬಾಯ್ ಮಾಡ್ತಿದ್ ಹೌದಲ್ಲ ಮತ್ತ.
ಏ ಖರೆ ಬೆಣ್ಣ ಹತ್ತಾನ ನಿಂದು.
ಅದ್ವಿಕ.
ಅಳ್ತಾನನ್ ಭಾಳ.
ಭಾಳ ಕೆಟ್ಟ ಅಳ್ತಾನ. ಮತ್ತ್ ರಂಗ್ಸೋ ತನಕ ನಮಗ್ ಸಾಕಾಗ್ತೈತಿ ಅಂತ ಪರಿ ಹೇಳ್ತಾನ.
ಆಯ್ತು ತಗೋ. ಹೇಳಂತ ಶ್ವೇತಾ. ಚಿಕ್ಕು ಬಾಯ್ ಮಾಡು, ಬಾಯ್ ಮಾಡು ಎಲ್ಲಾರ್ಗಿ. ಬಾಯ್.
ಶಾನೆ ಪುಟ್ಟ ಐತಿ ಆ ಚಿಂಕು. ಇನ್ನು ಯಾವ ಯಾರ್ಯಾರು ಯೂಟ್ಯೂಬ್ ಚಾನಲ್
ಏನೋ ತಿಳುವಳಿಕೆ ಇಲ್ಲ ಅಲ್ಲಿ ತನ.
ಎಲ್ಲಿ ಒಬ್ರದೊಬ್ರು ಕಸ್ಬರ್ಗ ಚಂದ
ಮತ್ತೇನೈತಿ, ಒಬ್ರಿಗೊಬ್ರು ಒಂದ್ ಆಟ ಒಬ್ರಿಗೆ ಇದನ್ನಿಲ್ಲ.
ಹೋಗ್ಲಾ?
ಹಾ, ಬಾಯ್ ಸಣ್ಣ ಕುಂಡ್ರ, ಅವನಿಗೆ ಕಾಣಿಸ್ವಾತ. ಹಾ, ಬಾಯ್.
ಏ ಸುಗ್ಗ ಹೊಡಿತ್ ಬಹುತೇಕ ಒಳಗ.
ಆಯ್ತು ಮಮ್ಮಿ, ಹೋಗಿ ಬರ್ತೀವಿ. ಗಿರಿ ಬರ್ತೀವಿ.
ಫೋನ್ ಮಾಡ್ರಿ ಮುಟ್ಟನ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಆ ಕಡೆ ಸೈಡ್ ಮಳಿ ಜಾಸ್ತಿ, ಸಾವಕಾಶ.
ಹಾ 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 ಬಾಯ್ ಮಾಡು. ಹಾ, ಬಾಯ್ ಸಣ್ಣ, ಬಾಯ್ ಮಾಡು. ಮಿರಾಜ್ ಒಳಗಿಂದು ರಕ್ಷಾಬಂಧನ್ ಸೆಲೆಬ್ರೇಷನ್ ಮುಗೀತು. ಈಗ ಮತ್ ವಾಪಸ್ ನಾವು ಬೆಳಗಾವ್ ಹೊಂಟಿವಿ. ಹಿಂದ ಸಾನು ಚಿಕ್ಕು ಕೂತಾರು. ಚಿಕ್ಕು ಫುಲ್ ನಿದ್ದೆ ಬಂದತಿನ್ನ. ಇಬ್ರು ಬಲೂನ್ ತಗೊಂಡ್ ಆಟ ಆಡ್ಕೋತ ಕೂತಾರು. ಸೊ ಇನ್ 3 ತಾಸ್ ಸರಿ ಬೇಕು ನಮಗ್ ಹೋಗಿ ಮುಟ್ಟಾಕ. ಜಸ್ಟ್ ಅನ್ನ ಬಿಟ್ಟಿವಿ, ಒಂದ್ 15-20 ನಿಮಿಷ ಆಯ್ತು.
ಚಪ್ಪಲ್ ತೆಗೀತೆ ನನ್ನ.
ಓಕೆ ತಗಿ. ಇನ್ನೇ ಮನಿಗ್ ಹೋಗಿ ಮುಟ್ಟುತನ ಎಲ್ಲಿ ನಿಂದ್ರಿಸುದ ಇಲ್ಲ. ಸೊ ಕಂಫರ್ಟೇಬಲ್ ಕುಂದ್ರಿ ಒಮ್ಮೆ. ಸೊ ಚಲೋ, ಇವತ್ತಿನ ವ್ಲಾಗ್ ಅನ್ನ ನಾನು ಇಲ್ಲಿಗ ಮುಗ್ಸಾಕತ್ತೀನಿ. ಹೋಪ್ ಸೊ ಅದೆಲ್ಲ ಮಾಡಾತ್ಲ ಬಹುಶಃ ಮಳಿ ಬೀಳ್ತೈತೆ ಅನ್ಸಾಕತ್ತೈತಿ ನನಗೂ.
ಎಷ್ಟು ಕತ್ಲಾತ ಒಮ್ಮೆ. ಈಗರೇ ಎಲ್ಲ ಬೆಳಕಿತ್ತು.
ನೋಡ್ಲಾ, ಜಸ್ಟ್ ಆಕ್ಚುಲಿ ಒಂದ್ ಸ್ವಲ್ಪ ರಕ್ಷಾಬಂಧನ್ ಟೈಮ್ನಾಗ ಚಿಕ್ಕು ಮತ್ ಅದ್ವಿಕ್ ಇಬ್ರು ಅಂತಪರಿ ಏನ್ ಚಂದಂಗ್ ಕುಂದ್ರಲೇ ಇಲ್ಲ. ಚಂದಂಗ್ ಅನ್ಬೇಕಂಗ ರಾಖಿನ ಕಟ್ಟಿಸ್ಕೊಲಿಲ್ಲ. ಆದ್ರೂ ಟ್ರೈ ಮಾಡೀವಿ ಕುಂದ್ರಿಸಿ ರಾಖಿ ಕಟ್ಸಾಕ. ಸೊ ಎಲ್ಲ ಮೂಮೆಂಟ್ಸ್ ಅನ್ನ ನೋಡಿ ನೀವು. ಓನಪ್ಪು, ಏನ ಏನ ರಜಾ? ಹೌದಪ್ಪ, ಬಲೂನ್. ಸೊ ಆ ಎಲ್ಲ ಮೂಮೆಂಟ್ಸ್ ಅನ್ನ ನೋಡಿ ನೀವು ಎಂಜಾಯ್ ಮಾಡಿರಿ ಅಂತ ಅನ್ಕೊಳಕತ್ತೀನಿ. ಫುಲ್ ಅಂದ್ರ ಫುಲ್ ಮಾಡ್ ಬಿದ್ದೈತಿ, ಭಾಳ ಕೆಟ್ಟ ಅಂದ್ರ ಭಾಳ ಕೆಟ್ಟ ಕತ್ಲಾಗೈತಿ. ಆಕ್ಚುಲಿ ಜಸ್ಟ್ ಈಗ 6:30 ಆಗೈತಿ, ಬಟ್ ಭಾಳ ಕತ್ಲು ಬಿದ್ದೈತಿ. ನನಗ್ ಬಹುಶಃ ಅನ್ಸು ಮಟ್ಟಿಗರೆ ಹೋಗು ಮುಂದ್ ನಾವು ಮಳ್ಯಾಗ ಸಿಕ್ಕೋತೀವಿ ಅಂತ ಅನ್ಸಾಕತೈತಿ.
ಮಳಿ ಬರ್ಬೋದು.
ಫುಲ್ ಮಳಿ ಜೋರ್ದಾರ್ ಬರ್ಬೋದ್ ಅಂತ ಅನ್ಸಾಕತೈತಿ ಎನ್ವೈರ್ಮೆಂಟ್ ನೋಡಿ.
ಮಳೆ ಏನ್ ಸಿಕ್ಕಂಗಿಲ್ಲ, ಮಳಿ ಬರ್ತದ ಅಷ್ಟ.
ಯಾಕೋ ಖರೆ ಭಾಳ ಅನ್ಸಾಕತೈತಿ. ಸೊ ಹಿಂಗಾಗಿ ಇವತ್ತಿನ ವ್ಲಾಗ್ ಅನ್ನ ಇಲ್ಲಿಗ ಮುಗ್ಸಾಕತ್ತೀನಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮಗ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡ್ರಿ. ಮತ್ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗ. ಬಾಯ್ ಬಾಯ್.